ಬೊಬ್ಬೆ ಹಾಕುವುದು, ಅಮ್ಮ ಬೇಕು, ಅಮ್ಮ ಬೇಕು.
ಏನಂತ?
ಅಪ್ಪಯ್ಯ ನಂಗೆ ಅಮ್ಮ ಬೇಕು, ಅಪ್ಪಯ್ಯ ನಂಗೆ ಅಮ್ಮ ಬೇಕು, ನಂಗೆ ಬೇಕು,
ಗೆಳತಿ
ಎಂತ ಬೇಕು ನಿಂಗೆ?
ನಂಗೆ ಅಮ್ಮ ಬೇಕು, ಬೇಕು, ಅಮ್ಮ ಬೇಕು,
ಅಮ್ಮ ಬೇಕು, ತಿಂಡಿ ಬೇಕು ನಿಂಗೆ.
ಬೇಡ ಮಗ, ಬೇಡ ಬೇಡ,
ನಂಗೆ ಅಪ್ಪ ನಂಗೆ ಅಮ್ಮ ಬೇಕು.
ಅಲ್ಲುಂಟು ಕೊಡ್ತಾರೆ ಮಗ.
ಗೆಳತಿ, ಇದು ಯಾರು ಗೊತ್ತಾಯ್ತಾ? ಇದು ಅಪ್ಪ ಮಗ.
ಅಪ್ಪ ಮಗ ಅಲ್ಲ, ನೀವು ಬೆಪ್ಪ ಇವ.
ಬೆಪ್ಪ ಅಲ್ಲ, ಅವ ದೊಡ್ಡ ಕುಪ್ಪ.
ಅಲ್ಲ ಮಾರ, ವಿಷಯ ಒಂದು ಮಕ್ಕಳು ಕೇಳ್ತೇನೆ.
ಎಂತ ಬೇಕು ನಿಂಗೆ? ತಿಂಡಿ ಬೇಕು.
ಹಾ, ಅಮ್ಮ ಬೇಕು.
ಅವ ನೋಡಿದ್ರೆ ನಾಲ್ಕು ಮಕ್ಕಳ ಅಪ್ಪನ ಹಾಗೆ ಕಾಣಿಸ್ತಾನೆ, ಇಲ್ಲಿ ಮಕ್ಕಳನ್ನು ನೋಡ್ತಾನೆ.
ಮುಚ್ಚ ಅದು ಮರ್ಯಾದೆ ತೆಗಿತೀನಿ ಮಾರ್ರೆ, ಏನಾದ್ರು ಹೇಳು ಮಾರ.
ಮಾತಾಡೋದು ನೋಡು, ಅಮ್ಮ ಬೇಕು, ಅಪ್ಪ ಬೇಕು.
ಹಾಗಲ್ಲ, ಅಂದ್ರೆ ಅಷ್ಟು ಅವನ ಮನ ಮುಟ್ಟುವ ಹಾಗೆ ಮನೆಯಲ್ಲಿ ದಿನನಿತ್ಯವೂ ಮಕ್ಕಳು ಆ ರೀತಿ ಮಾಡ್ತಾ ಇದ್ದ.
ಹಾ, ಅಭಿನಯ ಇದು, ಇದೊಂದು ಕಲೆ, ಎಲ್ಲರಿಗೂ ಬರ್ತದೆ ಅಂತ ಹೇಳುವುದು ಸಾಧ್ಯ ಇಲ್ಲ.
ಇದೊಂದು ಕಲೆ ಅಲ್ಲ.
ಅಂದ್ರೆ ಮಕ್ಕಳ ಆ ರೀತಿ ಹಠ ಮಾಡ್ತಾರೆ.
ಅದೇ ಅಂತ ಕಲೆ ಬರುದು ಯಾರು? ಇಂಥ ಬುದ್ಧಿಮಾಂದಿನಿಗೆ.
ನೀನು ಎಲ್ಲ ಹೊತ್ತಿಗೂ ನಂಗೆ ಬುದ್ಧಿಮಾಂದ್ಯವಾದ್ಯ ಅಂತ ಹೇಳುದು, ನಾನು ಸಿಟ್ಟು ಬಂದು ಮತ್ತೇನಿಲ್ಲ ಮಾರ.
ಅಲ್ಲ, ನಿಂಗೆ ತಿಂಡಿ ಕೊಟ್ಟೆ.
ಪತಾರ ಅನ್ಸ್ಬಿಡ್ತೇನೆ ನೋಡು ಮತ್ತೆ. ನೀನ್ ತಿಂಡಿ ಬ್ಯಾಡಪ್ಪ.
ಹಾಗಲ್ಲ, ಮಕ್ಕಳು ದಿನನಿತ್ಯ ಹಠ ಮಾಡುವುದು, ಅಮ್ಮ ಬೇಕು ಅಮ್ಮ ಬೇಕು ಅಂತ.
ಏನಂತೆ? ಹಾ,
ಅವಳ ರಗಳೆಯನ್ನು ತಡಲಿಕ್ಕಾಗದೆ ಅಮ್ಮನನ್ನ ಹುಡುಕ್ತಾ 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 ಇದನ್ನ ಹೆಂಡತಿಯನ್ನು ಅರಸುತ್ತಾ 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 ಇಲ್ಲಿವರೆಗಾಗಿ ಬಂದೆ.
ಹೆಂಡತಿಯನ್ನು ಹುಡುಕ್ತಾ ಬಂದವರು ಮತ್ತೆ ಇಲ್ಲಿ ಯಾಕೆ ನಿಂತದ್ದು?
ಹೌದು.
ಹೆಂಡತಿಯನ್ನು ಹುಡುಕ್ಬೇಕಿತ್ತು.
ಹೌದು.
ಸಿಕ್ಕಿದ್ಲು ಹೆಂಡತಿ, ಸಿಕ್ಕಿದ್ಲು.
ಸಿಕ್ಕಿದ್ಲ? ಎಲ್ಲಿದ್ದಾಳೆ?
ಅಯ್ಯೋ, ಇಲ್ಲೇ ಇದ್ದಾಳೆ.
ಇವರಿಗೆ ತಲೆ ಹಾಳಾಗ್ಲಿ.
ಹಾ, ಹೌದು
ಸಿಕ್ಕಿದ್ದು ಇವರು ಹೆಂಡತಿ ಅಂತೆ. ಹೆಂಡತಿ ಸಿಕ್ಕಿದ ಮೇಲೆ ನೋಡ್ತಾ ಇರುವುದಾ, ಕೈ ಹಿಡ್ಕೊಂಡು ಕರ್ಕೊಂಡು ಹೋಗುದಾ?
ಹೇ,
ಹೌದಪ್ಪ,
ಇವರಿಗೆ ಅಧಿಕಾರ ಇಲ್ವಾ?
ಅಲ್ಲ, ಅಧಿಕಾರ ಉಂಟು.
ಇವ್ರ ಹೆಂಡತಿ ಅಲ್ವಾ?
ಎಲ್ಲಿಯಾದ್ರೂ ಅವಳ ರಟ್ಟೆಗೆ ಕೈ ಇಕ್ಕಿ ನಾನು ಕರೆದು.
ಅಲ್ಲ ಸರಿ, ನೀನು ಬಂದದ್ದು ನಿನ್ನ ಹೆಂಡತಿ ಹುಡುಕುದಕ್ಕೆ, ಅವ ಯಾಕೆ ಬಂದದ್ದು?
ಹೌದು,
ನಾ ಬಂದದ್ದು ಅದಕ್ಕೆ.
ಏನು?
ನನ್ನ ಹೆಂಡತಿನೂ ನನ್ ಬಿಟ್ಟು ಹೋಗಿದ್ದಾಳೆ.
ಹೌದಾ?
ಹೌದೌದು, ನಮ್ಮಿಬ್ಬರ ಕಷ್ಟ ಒಂದೇ ರೀತಿ, ಅದಕ್ಕೆ ನಾವು ಈ ರೀತಿ ಪರಿಸ್ಥಿತಿಯಲ್ಲಿದ್ದೇವೆ.
ಮತ್ತೆ ನಿನ್ನೊಟ್ಟಿಗೆ ಯಾರು ಸಂಸಾರ ಮಾಡ್ತಾರೆ? ಸರಿ, ಇವನ ಹೆಂಡತಿ ಇಲ್ಲಿದ್ದಾಳೆ, ನಿನ್ನ ಹೆಂಡತಿ ಎಲ್ಲಿದ್ದಾಳೆ?
ನನ್ನ ಹೆಂಡತಿ ಎಲ್ಲಿ ಹೋಗಿದ್ದಾಳೆ ಅಂತ ನನಗೂ ಗೊತ್ತಿಲ್ಲ ಈಗ.
ಮತ್ತೆ ಇಲ್ಲಿ ಯಾಕೆ ಬಂದದ್ದು?
ಅಲ್ಲ, ನಾ ಇವನೊತ್ತಿಗೆ ಬಂದದ್ದೆ, ಹುಡುಕ್ತಾ ಹುಡುಕ್ತಾ ಬಂದದ್ದೆ.
ಸರಿ,
ಇಲ್ಲಿ ಬಂದ ಮರುಗಳಿಗೆಯಲ್ಲಿ ಅವಳೂ ಇಲ್ಲೇ ಇದ್ದಾಳೆ ಅನ್ನುವುದು ಇವನಿಗೆ ಈಗ ಅರ್ಥ ಆಯ್ತು.
ಇಲ್ಲೇ ಇದ್ದಾಳ?
ಹೌದೌದು, ನನ್ನ
ಎಂತ
ಅಪ್ಪ ಮಗ್ದಿಲ್ಲ ಮಾರ್ರೆ, ಪೂರ್ಣ ಪ್ರಮಾಣದಲ್ಲಿ ಹೇಳ್ಬೋದ ಮಾರಯ್ಯ.
ಸುಮ್ಮನೆ ಉಳಿಯ ನೀನು, ಅದು ಗೊತ್ತುಂಟ.
ಅವಳು ಬಾಯಿಗೆ ಬಂದಾಗ ಮಾತಾಡ್ತು ಮಾರಯ್ಯ. ನನ್ನ ಹೆಂಡತಿ ಅವ್ರು ಕೇಳ್ಬೇಡ ಮಾರಯ್ಯ ನೀನು. ಈಗ ಹೇಳೋದಕ್ಕೆ ಆಯ್ತು, ಮತ್ತೆ ಹೇಳ್ಬೇಡ.
ಅಲ್ಲ, ಅಧಿಕೃತ ಹೆಂಡತಿ ಅಲ್ವಾ?
ಏನಾಯ್ತು?
ಮತ್ತೆ ಗುಟ್ಟಲ್ಲಿ ಮಾತಾಡುದು ಯಾಕಪ್ಪ?
ಅನಧಿಕೃತ ಮುಂದೆ, ಅಧಿಕೃತ ಅಂದ್ರೆ ಮುಂದೆ ಆಗುವುದು ಅಂತ.
ನಮ್ಮಿಬ್ರು ಸಂಬಂಧಪಟ್ಟದ ಅಲ್ಲನಾ?
ಹೌದೌದು, ನೋಡ್ಕೋ.
ಅವ್ರು ಬಂದು ಹೇಳ್ಬೋದು.
ಆಯ್ತಾ?
ಇಲ್ಲ, ಹೇಳುದಿಲ್ಲ.
ಹಾಗೆ ನನ್ನ ಹೆಂಡತಿ ಇಲ್ಲೇ ಇದ್ದಾಳೆ.
ಹಾ
ಎಲ್ಲಿಯಾದ್ರೂ ನೀವು ಹೇಳಿದ ಹಾಗೆ ಅವಳ ರಟ್ಟೆಗೆ ಕೈ ಇಕ್ಕಿದೆ ಅಂತಾದ್ರೆ ನಾಳೆ
ನೋಡಿ, ಹೆಂಡತಿ ಇಲ್ಲಿಯವರೆಗೆ ಹುಡುಕಿದಾಗ ಸಿಕ್ಕಲಿಲ್ಲ, ಈಗ ಸಿಕ್ಕಿದ್ದಾಳೆ ಅಂತಾದ್ರೆ ಕೈ ತಪ್ಪಿ ಹೋಗ್ತಾಳೆ.
ಸಿಕ್ಕಿಲ್ಲ.
ಹಾ,
ಎಲ್ಲಿಯಾದ್ರೂ ನನ್ನ ಮಾತಿಗೆ ಒಪ್ಪಿ ಅವಳು ನನ್ನೊಟ್ಟಿಗೆ ಬರ್ಬೋದಲ್ಲ?
ಮಾತಾಡೋದು ಯಾಕೆ?
ಹ?
ಗಂಡ ಆದವನಿಗೆ ಹೆಂಡತಿಯ ಕೈ ಹಿಡಿಯುವ ಅಧಿಕಾರ ಇಲ್ವಾ? ಹೆಂಡತಿಯ ರಟ್ಟೆಗೆ ಕೈ ಹಾಕುದು ದರ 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 ಎಳ್ಕೊಂಡು ಹೋಗುದೇ ಅಪರಾಧ ಅಲ್ಲ ಅದು, ಅದು
ಅಪರಾಧ ಅಲ್ವಾ?
ಅಲ್ಲಲ್ಲ, ಅಪರಾಧ ಅಲ್ಲ ಅಲ್ಲ
ನ್ಯಾಯ. ಹಾ ಹಾ, ರಟ್ಟೆಗೆ ಕೈ ಹಾಕಿ ಎಳ್ಕೊಂಡು ಹೋಗುದು ಅಲ್ಲಲ್ಲ, ಇಲ್ಲ.
ಹಾಗಿದ್ರೆ ರಟ್ಟೆಗೆ ಕೈ ಹಾಕಿ ಅವಳನ್ನು ಎಳ್ಕೊಂಡ್ರೆ ಅಪರಾಧ ಅಲ್ಲ.
ಅಪರಾಧ.
ಹಾಗಿದ್ರೆ ಹೆಂಡತಿಯ ರಟ್ಟೆಗೆ ಕೈ ಹಾಕುದು.